ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮದುವೆ ನನಗೆ ಇಷ್ಟ ಇಲ್ಲ ಅಪ್ಪ. ನಾನು ಇಷ್ಟಪಟ್ಟಿದ್ದು ಶ್ರೀಧರನ್ನ. ಶ್ರೀಧರ್ ನನ್ನ ಸೀನಿಯರ್. ಅವನ ಓದೆಲ್ಲ ಮುಗಿದಿದೆ, ಕೆಲಸ ಹುಡುಕುತ್ತಾ ಇದ್ದಾನೆ. ನೀವು ಸ್ವಲ್ಪ ಟೈಮ್ ಕೊಟ್ಟರೆ ಒಂದು ಕೆಲಸವನ್ನು ಹುಡುಕಿಕೊಂಡು ಲೈಫ್ ಅಲ್ಲಿ ಸೆಟ್ಸ್ ಆಗುತ್ತಾನೆ. ನೀವು ಒಂದು ಸಲ ಅವನ ಜೊತೆ ಮಾತನಾಡಿ, ಅವನು ನಿಮಗೆ ಇಷ್ಟ ಆಗುತ್ತಾನೆ. ಹೀಗಂತ ಅಪರ್ಣ ತನ್ನ ತಂದೆಯಲ್ಲಿ ಕೇಳಿಕೊಳ್ಳುತ್ತಾಳೆ. ನೀನು ಚಿಕ್ಕವಳಿರುವಾಗಲೇ ನಿನ್ನ ಅಮ್ಮ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ಅವಳು ಹೋಗುವಾಗ ನಿನ್ನ ಜವಾಬ್ದಾರಿಯನ್ನು ನನ್ನ ಕೈಗೆ ಅರ್ಪಿಸಿ ಹೋಗಿದ್ದಾಳೆ. ಚಂದ್ರಶೇಖರ ಒಳ್ಳೆಯ ಹುಡುಗ, ಒಮ್ಮೆ ಅವನನ್ನು ನೋಡು, ಅವನು ನಿನಗೆ ಇಷ್ಟವಾಗುತ್ತಾನೆ. ಒಂದು ವೇಳೆ ನೀನು ಈ ಮದುವೆಗೆ ಒಪ್ಪಿಕೊಳ್ಳದಿದ್ದರೆ ಇದುವರೆಗೂ ನಿನಗೆ ಅಮ್ಮ ಇರಲಿಲ್ಲ, ಇನ್ನು ಮೇಲೆ ಅಪ್ಪ ಕೂಡ ಇರುವುದಿಲ್ಲ ಅಂತ ಹೇಳಿ ಅಪ್ಪ ಹೊರಗಡೆ ಹೊರಟರು. ಅವರು ಅಪರ್ಣಾಳನ್ನು ನೋಡಲು ಬಂದ ಹುಡುಗ ಚಂದ್ರಶೇಖರನನ್ನು ರಿಸೀವ್ ಮಾಡಿಕೊಳ್ಳಬೇಕಾಗಿತ್ತು. ಚಂದ್ರಶೇಖರ್ ಅವರ ಮನೆ ಒಳಗಡೆ ಬಂದ. ಅಪರ್ಣ ಹಸಿರು ಸೀರೆಯನ್ನು ಉಟ್ಟು ಹೂಗಳನ್ನು ಮುಡಿದುಕೊಂಡು ತುಂಬಾ ಸುಂದರವಾಗಿ ಕಾಣಿಸುತ್ತಿದ್ದಳು. ಚಂದ್ರಶೇಖರ್ಗೆ ಅಪರ್ಣ ತುಂಬಾ ಇಷ್ಟವಾದಳು. ಹುಡುಗನ ಕಡೆಯವರು ಅಪರ್ಣ ಹತ್ತಿರ ನಿನಗೆ ಹುಡುಗ ಇಷ್ಟ ಆಗಿದ್ದಾನೋ ಅಂತ ಕೇಳಿದರು. ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ ಅಂತ ಹುಡುಗನ ಕಡೆಯವರು ಹೊರಟರು. ಅಪರ್ಣ ಹುಡುಗನನ್ನು ನೋಡಿದ್ದಳು. ಚಂದ್ರಶೇಖರ್ ನೋಡುವುದಕ್ಕೆ ಚೆನ್ನಾಗಿರಲಿಲ್ಲ. ಅಷ್ಟೇನೂ ಎತ್ತರ ಕೂಡ ಇರಲಿಲ್ಲ. ಅಪರ್ಣಾಗೆ ಅವನು ಇಷ್ಟವಾಗಲಿಲ್ಲ. ಅದರಲ್ಲೂ ಅವನು ಸ್ವಲ್ಪ ಕಪ್ಪಾಗಿ ಇರುವುದರಿಂದ ಅವನು ತನಗೆ ಬೇಡ ಅಂತ ಹೇಳಿದಳು. ಹುಡುಗ ತುಂಬಾ ಒಳ್ಳೆಯವನು, ನೀನು ಮದುವೆಯಾಗಿ ಸ್ವಲ್ಪ ಅಡ್ಜಸ್ಟ್ ಆದರೆ ಎಲ್ಲವೂ ಸರಿಯಾಗಿ ಸಾಗುತ್ತದೆ ಅಂತ ಅಪ್ಪ ಹೇಳಿದರು. ಅಪರ್ಣ ಮರುದಿನ ಶ್ರೀಧರ್ನನ್ನು ಭೇಟಿಯಾದಳು. ನನ್ನ ಮನೆಯಲ್ಲಿ ನನಗೆ ಮದುವೆ ಮಾಡಲು ಗಂಡನ್ನು ನೋಡಿದ್ದಾರೆ, ನೀನು ಬೇಗ ಬಂದು ಅಪ್ಪನ ಜೊತೆ ಒಮ್ಮೆ ಮಾತನಾಡು ಅಂತ ಹೇಳುತ್ತಾಳೆ. ಆಗ ಶ್ರೀಧರ್, ನಾವಿಬ್ಬರು ದೇವಸ್ಥಾನದಲ್ಲಿ ಮದುವೆಯಾಗೋಣ ಅಂತ ಹೇಳುತ್ತಾನೆ. ನನ್ನ ಅಪ್ಪನ ಆರೋಗ್ಯ ಚೆನ್ನಾಗಿಲ್ಲ, ಈ ಸಮಯದಲ್ಲಿ ನಾನು ಹಾಗೆ ಮಾಡೋದಕ್ಕೆ ಆಗುವುದಿಲ್ಲ, ನೀನು ಒಂದು ಸಾರಿ ಬಂದು ಅವರ ಜೊತೆ ಮಾತನಾಡು ಪ್ಲೀಸ್ ಅಂತ ಹೇಳುತ್ತಾಳೆ. ಮಾಡೋದಕ್ಕೆ ಸರಿಯಾದ ಕೆಲಸ ಇಲ್ಲದ ನಾನು ಯಾವ ಮುಖ ತೆಗೆದುಕೊಂಡು ಬಂದು ಹೆಣ್ಣನ್ನು ಕೇಳಲಿ? ಅವರು ಒಪ್ಪಿಕೊಳ್ಳುವುದಿಲ್ಲ.
ನಿನಗೆ ಇಷ್ಟವಿದ್ದರೆ ನಾವು ದೇವಸ್ಥಾನದಲ್ಲಿ ಮದುವೆಯಾಗೋಣ ಅಂತ ಹೇಳುತ್ತಾನೆ. ಇಲ್ಲ, ಅಪ್ಪನನ್ನು ಈ ಪರಿಸ್ಥಿತಿಯಲ್ಲಿ ಬಿಟ್ಟು ಹಾಗೆ ಮಾಡಲು ಆಗುವುದಿಲ್ಲ ಅಂತ ಅಪರ್ಣ ತನ್ನ ಮನೆಗೆ ಮರಳಿ ಬರುತ್ತಾಳೆ. ಇದಕ್ಕೆ ಏನಾದ್ರೂ ಮಾಡಲೇಬೇಕು ಅಂತ ಅಪ್ಪನಲ್ಲಿಗೆ ಹೋಗುತ್ತಾಳೆ. ಅಪ್ಪನಿಂದ ಚಂದ್ರಶೇಖರ್ನ ಫೋನ್ ನಂಬರನ್ನು ಪಡೆದುಕೊಳ್ಳುತ್ತಾಳೆ. ಅವನಿಗೆ ಫೋನ್ ಮಾಡಿ ತನ್ನ ಪ್ರೀತಿಯ ವಿಷಯವನ್ನು ಹೇಳೋಣ ಅಂತ ತೀರ್ಮಾನ ಮಾಡುತ್ತಾಳೆ. ಆದರೆ ಅವನ ಫೋನ್ ಆಗ ರೀಚ್ ಆಗುವುದಿಲ್ಲ. ಅದಕ್ಕಾಗಿ ಅವಳು ಚಂದ್ರಶೇಖರ್ಗೆ ಒಂದು ಲೆಟರ್ ಬರೆಯುತ್ತಾಳೆ. 15 ದಿವಸಗಳ ನಂತರ ಅವರ ಮದುವೆ ನಡೆಯುತ್ತದೆ. ಆ ರಾತ್ರಿ ಶೋಭನಕ್ಕೆ ಕೂಡ ಮುಹೂರ್ತ ಸೆಟ್ ಆಗುತ್ತದೆ. ಹೂವುಗಳಿಂದ ಅಲಂಕೃತಗೊಂಡ ಸುಂದರ ಮಂಚ, ಸುತ್ತಲೂ ಬಣ್ಣ ಬಣ್ಣದ ರಿಬ್ಬನ್ಗಳು, ತಿನ್ನಲು ಹಣ್ಣುಗಳನ್ನು ಇಟ್ಟು ಉತ್ತಮ ಸುಗಂಧ ಬರಲು ವ್ಯವಸ್ಥೆ ಮಾಡಿ ಬೆಡ್ರೂಮ್ ಅನ್ನು ಅಲಂಕರಿಸಿರುತ್ತಾರೆ. ಅಪರ್ಣ ಪಟ್ಟೆ ಸೀರೆಯನ್ನು ಉಟ್ಟು ಹೂಗಳನ್ನು ಮುಡಿದುಕೊಂಡು ದೇವತೆಯ ಹಾಗೆ ಕಾಣಿಸುತ್ತಿದ್ದಳು. ಅವಳ ಸೌಂದರ್ಯವನ್ನು ಕಂಡ ಚಂದ್ರಶೇಖರ್ ತಾನು ಮದುವೆಯಾಗಿರೋದು ಇಷ್ಟು ಸುಂದರವಾದ ಹೆಂಡತಿಯನ್ನ ಅಂತ ನೋಡುತ್ತಿರುತ್ತಾನೆ. ಅಪರ್ಣ ಹಾಲಿನ ಲೋಟವನ್ನು ಹಿಡಿದುಕೊಂಡು ಒಳಕ್ಕೆ ಬರುತ್ತಾಳೆ. ಅದನ್ನು ತಂದು ಚಂದ್ರಶೇಖರ್ಗೆ ಕೊಡುವುದನ್ನು ಬಿಟ್ಟು ಟೇಬಲ್ ಮೇಲೆ ಇಡುತ್ತಾಳೆ. ಆಮೇಲೆ ಚಂದ್ರಶೇಖರ್ನನ್ನು ನೋಡಿ ಹೇಳುತ್ತಾಳೆ, ನೀನು ನನ್ನನ್ನು ಏನಂತ ಅಂದುಕೊಂಡಿದ್ದೀಯಾ? ನನಗೆ ಈ ಮದುವೆ ಇಷ್ಟವಿಲ್ಲ. ನಾನು ನಿನಗೆ ಪತ್ರವನ್ನು ಬರೆದರೂ ಕೂಡ ನೀನು ಯಾಕೆ ನನ್ನನ್ನು ಮದುವೆಯಾದೆ? ನಾನು ಇಷ್ಟಪಟ್ಟಿದ್ದು ಶ್ರೀಧರ್ ಅನ್ನು. ಈ ಮದುವೆ ಹೇಗೆ ಆದರೂ ನನ್ನ ಮನಸ್ಸಿರುವುದು ಶ್ರೀಧರ್ ಮೇಲೆ ಅಂತ ಹೇಳುತ್ತಾಳೆ. ಆದರೆ ಚಂದ್ರಶೇಖರ್ ಮಾತ್ರ ಏನನ್ನು ಮಾತನಾಡದೆ ಸುಮ್ಮನೆ ಕುಳಿತಿರುತ್ತಾನೆ. ನಿನಗೆ ನಾಚಿಕೆ ಆಗುವುದಿಲ್ಲವಾ? ಲೆಟರ್ ಕಳುಹಿಸಿದ ಮೇಲೆ ಕೂಡ ನನ್ನನ್ನು ಮದುವೆ ಆಗಿದ್ದೆಯಲ್ಲ. ಈ ನಿನ್ನ ಅಂದವನ್ನು ನೋಡಿದ್ರೆ ಯಾವುದಾದರೂ ಹುಡುಗಿ ನಿನ್ನನ್ನು ಮದುವೆಯಾಗುತ್ತಾಳ? ನನ್ನಪ್ಪ ನೋಡಿದ್ರೆ ನೀನು ದೊಡ್ಡ ವೀರ ಶೂರ ಅಂತ ಹೇಳಿ ನನ್ನನ್ನು ಮದುವೆ ಮಾಡಿ ಬಾವಿಗೆ ತಳ್ಳಿದರು ಅಂತ ಕೋಪದಲ್ಲಿ ಮಾತನಾಡುತ್ತಿರುತ್ತಾಳೆ. ಆಗ ಚಂದ್ರಶೇಖರ್ ಹೇಳುತ್ತಾನೆ, ಒಂದು ನಿಮಿಷ ಸುಮ್ಮನಿರು. ನಾನು ಆ ಲೆಟರ್ ಅನ್ನು ನೋಡಿದ್ದೇನೆ. ಅದರ ಕುರಿತಾಗಿ ನಿನ್ನ ತಂದೆಯ ಜೊತೆ ಮಾತನಾಡಿದ್ದೇನೆ. ನೀನು ಸ್ವಲ್ಪ ಆಲೋಚನೆ ಮಾಡು.
ಒಂದು ವೇಳೆ ನಾನು ಮದುವೆಯಾಗದೇ ಇದ್ದರೆ ಆರೋಗ್ಯದ ಸ್ಥಿತಿ ಹದಗೆಟ್ಟಿರುವ ನಿನ್ನ ತಂದೆಯ ಪರಿಸ್ಥಿತಿ ಏನಾಗಬಹುದು? ನೀನು ಈ ರೀತಿ ಮಧ್ಯದಲ್ಲಿ ಕೈಕೊಟ್ಟು ಹೋಗುವಾಗ ನಿನ್ನ ತಂದೆಯ ಪರಿಸ್ಥಿತಿಯ ಬಗ್ಗೆ ಒಮ್ಮೆಯಾದರೂ ಯೋಚಿಸಿದ್ದೀಯಾ? ಇದನ್ನೆಲ್ಲ ತಿಳಿದುಕೊಂಡು ನಾನು ಮದುವೆಗೆ ಒಪ್ಪಿಕೊಂಡಿದ್ದೆ. ನಾನು ಮದುವೆ ಆಗಿದ್ದು ನಿನ್ನನ್ನು ಅನುಭವಿಸುವುದಕ್ಕೆ ಅಲ್ಲ, ಸ್ವಲ್ಪ ದಿವಸ ತಡೆದುಕೋ, ನಾನು ನಿನ್ನನ್ನು ಶ್ರೀಧರ್ ಜೊತೆ ಸೇರಿಸುತ್ತೇನೆ ಅಂತ ಹೇಳುತ್ತಾನೆ. ಹಾಗಂತ ಹೇಳಿ ದಿಂಬನ್ನು ತೆಗೆದುಕೊಂಡು ಹೊರಗಡೆ ಹೋಗಿ ಮಲಗುತ್ತಾನೆ. ಅವನ ಮಾತನ್ನು ಕೇಳಿ ಅಪರ್ಣಾಗೆ ಆಶ್ಚರ್ಯವಾಗುತ್ತದೆ. ಅದು ಎಷ್ಟು ಸತ್ಯ ಅಂತ ಪರೀಕ್ಷಿಸಬೇಕು ಅಂತ ಅಂದುಕೊಳ್ಳುತ್ತಾಳೆ. ಆಮೇಲೆ ಒಂದೆರಡು ದಿನಗಳಲ್ಲಿ ಚಂದ್ರಶೇಖರ್ ಅಪರ್ಣಾಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಅವನಮ್ಮ ಸೊಸೆಗೆ ಆರತಿ ಎತ್ತುತ್ತಾಳೆ. ಅವರ ಮನೆ ನೋಡಲು ತುಂಬಾ ಚೆನ್ನಾಗಿರುತ್ತದೆ. ಒಂದು ವಾರದವರೆಗೂ ಮನೆ ಕೆಲಸವನ್ನೆಲ್ಲ ಚಂದ್ರಶೇಖರ್ನ ಅಮ್ಮನೇ ನೋಡಿಕೊಂಡರು. ಆನಂತರ ಚಂದ್ರಶೇಖರನ ಮೇಲಿನ ಕೋಪ ಸ್ವಲ್ಪ ಕಡಿಮೆ ಆದ ಮೇಲೆ ಅಪರ್ಣ ಮನೆ ಕೆಲಸವನ್ನು ಒಂದೊಂದಾಗಿ ಮಾಡಲು ಶುರು ಮಾಡಿದಳು. ಹಾಗೆ ನಿಧಾನಕ್ಕೆ ಚಂದ್ರಶೇಖರನ ಕೆಲಸವನ್ನು ಕೂಡ ಮಾಡಿಕೊಡಲು ಆರಂಭಿಸಿದಳು. ಅವನಿಗೆ ಸ್ನಾನ ಮಾಡಲು ನೀರು ಕಾಯಿಸಿ ಕೊಡುವುದು, ಸ್ನಾನಕ್ಕೆ ಬಟ್ಟೆ ರೆಡಿ ಮಾಡಿ ಇಡುವುದು, ಬಟ್ಟೆ ಐರನ್ ಮಾಡೋದು ಎಲ್ಲವನ್ನೂ ಮಾಡುತ್ತಿದ್ದಳು. ಇದೆಲ್ಲ ಮಾಡುತ್ತಾ ಅತ್ತೆಯ ಜೊತೆ ಹತ್ತಿರವಾದಳು. ಆದರೆ ಚಂದ್ರಶೇಖರ್ನಿಂದ ಮಾತ್ರ ದೂರವಿದ್ದಳು. ಇದನ್ನು ನೋಡಿದ ಚಂದ್ರಶೇಖರ್ ಪರವಾಗಿಲ್ಲ, ಇಷ್ಟು ಬೇಗ ಮನೆಯವರ ಜೊತೆ ಹೊಂದಿಕೊಂಡು ಬಿಟ್ಟಿದ್ದಾಳೆ ಅಂತ ಅಂದುಕೊಂಡ. ಅಪರ್ಣಳನ್ನು ಕರೆದು ಹೇಳಿದ, ಮನೆ ಕೆಲಸ ಹೇಗಿದ್ದರೂ ಅಮ್ಮ ಮಾಡುತ್ತಾರಲ್ಲ, ನೀನು ಇರುವುದು ಸ್ವಲ್ಪ ದಿವಸ ಮಾತ್ರ, ಅಲ್ಲಿಯವರೆಗೂ ಈ ಕೆಲಸ ಮಾಡಿದರೆ ಆಮೇಲೆ ನೀನು ಹೋದ ಮೇಲೆ ಅವರು ಏನು ಮಾಡುತ್ತಾರೆ, ನೀನು ಗೆಸ್ಟ್ ತರ ಸುಮ್ಮನೆ ಕುಳಿತುಕೋ ಅಂತ ಹೇಳುತ್ತಾನೆ. ನಾನೇನು ನಿನ್ನ ಮೇಲಿನ ಪ್ರೀತಿಯಿಂದ ಈ ಕೆಲಸ ಮಾಡ್ತಾ ಇಲ್ಲ, ಹೇಗಿದ್ರೂ ಫ್ರೀ ಆಗಿ ಇದ್ದೇನೆ ಅಲ್ವಾ, ಅದಕ್ಕಾಗಿ ಕೆಲಸ ಮಾಡುತ್ತಿದ್ದೆ. ನಾನು ಇಲ್ಲಿ ಇರುವವರೆಗೂ ಮನೆ ಕೆಲಸ ಮಾಡುತ್ತೇನೆ ಅಂತ ಹೇಳ್ತಾಳೆ. ಸರಿ ನಿನ್ನಿಷ್ಟ ಅಂತ ಚಂದ್ರಶೇಖರ್ ಹೋಗುತ್ತಾನೆ. ಅಪರ್ಣಾಗೆ ಚಂದ್ರಶೇಖರನ ಮಾತು ಇಷ್ಟವಾಗುತ್ತದೆ. ಕೆಲವು ದಿನಗಳಲ್ಲಿ ಚಂದ್ರಶೇಖರ್ನ ಅಮ್ಮ ಸೊಸೆಯನ್ನು ಕರೆದುಕೊಂಡು ಪಕ್ಕದ ಊರಿನ ದೇವಸ್ಥಾನಕ್ಕೆ ಹೋಗುತ್ತಾರೆ. ಆ ದೇವಸ್ಥಾನದಲ್ಲಿ ಅಪರ್ಣಾಳನ್ನು ನೋಡಿದ ಕೆಲವರು ಯಾರಿವರು ಅಂತ ಅವಳ ಅತ್ತೆ ಮೀನಾಕ್ಷಿಯಲ್ಲಿ ಕೇಳುತ್ತಾರೆ. ಇವಳು ನಮ್ಮ ಚಂದ್ರುವಿನ ಹೆಂಡತಿ ಅಪರ್ಣ ಅಂತ ಅತ್ತೆ ಹೇಳುತ್ತಾರೆ. ಚಂದ್ರಶೇಖರ್ ಸರ್ ಹೆಂಡತಿನ ತುಂಬಾ ಅದೃಷ್ಟವಂತೆ ಹಾಗಿದ್ರೆ ಇವರು. ಅವರಂತ ಮನುಷ್ಯನನ್ನು ಮದುವೆಯಾಗಲು ತುಂಬಾ ಅದೃಷ್ಟ ಮಾಡಿರಬೇಕು. ಆಗಲಿ, ಆದಷ್ಟು ಬೇಗ ಚಂದ್ರಶೇಖರ್ ಸರನ್ನು ಅಪ್ಪನನ್ನಾಗಿ ಮಾಡಿ ಅಂತ ಆಶೀರ್ವದಿಸುತ್ತಾರೆ. ಅವರ ಮಾತು ಕೇಳಿ ಅಪರ್ಣಾಗೆ ಆಶ್ಚರ್ಯವಾಗುತ್ತದೆ. ಇವರು ಏನು ಕೆಲಸ ಮಾಡುತ್ತಿರಬಹುದು? ಎಲ್ಲರೂ ಇವರನ್ನು ಇಷ್ಟೊಂದು ಹೊಗಳುತ್ತಿದ್ದಾರಲ್ಲ ಅಂತ ಯೋಚಿಸುತ್ತಿರುತ್ತಾಳೆ. ಮನೆಗೆ ಹೋದಾಗ ರಾತ್ರಿ ಗಂಡನಿಗೆ ಊಟಕ್ಕೆ ಬಡಿಸಿ ಅವನಲ್ಲಿ ಕೇಳುತ್ತಾಳೆ, ಸಾಹೇಬರು ಏನು ಕೆಲಸ ಮಾಡುತ್ತೀರಿ? ಪಕ್ಕದ ಊರಿನಲ್ಲಿ ಅಷ್ಟೊಂದು ಫೇಮಸ್ ಆಗಿದ್ದೀರಿ, ಎಲ್ಲರೂ ನಿಮ್ಮನ್ನು ಹೊಗಳುತ್ತಾ ಇದ್ದರು ಅಂತ ಕೇಳುತ್ತಾಳೆ. ಆಗ ಚಂದ್ರಶೇಖರ್, ನಾನು ನನ್ನ ಕೈಯಲ್ಲಿ ಆಗುವ ಸಣ್ಣ ಕೆಲಸ ಮಾಡುತ್ತಿದ್ದೇನೆ, ನಾನೇನು ವಿಶೇಷ ವ್ಯಕ್ತಿ ಅಲ್ಲ ಅಂತ ಹೇಳಿ ಸುಮ್ಮನಾಗುತ್ತಾನೆ. ಹಾಗೆ ಊಟ ಮುಗಿಸಿ ಬೆಡ್ರೂಮ್ನ ಹೊರಗಡೆ ಇರುವ ಮಂಚ ಒಂದರಲ್ಲಿ ಮಲಗಿಕೊಳ್ಳುತ್ತಾನೆ. ಅಪರ್ಣ ಚಂದ್ರುಗೆ ಕುಡಿಯಲು ಹಾಲು ಕೊಡಲು ಅಲ್ಲಿಗೆ ಬರುತ್ತಾಳೆ. ಚಂದ್ರಶೇಖರ್ ಒಮ್ಮೆ ಅವಳನ್ನು ನೋಡುತ್ತಾನೆ. ಅವಳ ಸೌಂದರ್ಯವನ್ನು ನೋಡಿ ಒಮ್ಮೆ ಅವನ ನಿದ್ದೆಗೆಡುತ್ತದೆ. ಅವಳ ತೆಳ್ಳಗಿನ ಅದು ಸುಂದರ ಎದೆ, ಸೀರೆಯ ಮಧ್ಯದಲ್ಲಿ ಆಗಾಗ ಇಣುಕುವ ಅವಳ ಸೌಂದರ್ಯ ಎಲ್ಲವೂ ಅವನನ್ನು ಕೆಣಕುತ್ತಿರುತ್ತದೆ. ಅವಳ ಸೌಂದರ್ಯದ ಬಗ್ಗೆ ಯೋಚಿಸುವಾಗ ಅವನ ಮೈ ಬಿಸಿಯಾಗಿ ರಕ್ತ ಸಂಚಾರ ಹೆಚ್ಚಾಗುತ್ತದೆ. ಆನಂತರ ಅವನು ಶ್ರೀಧರನಿಗೆ ಸೇರಬೇಕಾದ ಈ ಸ್ವತ್ತನ್ನು ನಾನು ನೋಡಿ ಆಸೆಪಡಬಾರದು ಅಂತ ಸುಮ್ಮನಾಗುತ್ತಾನೆ. ಆಸೆಯನ್ನು ತನ್ನಲ್ಲೇ ಅದುಮಿಟ್ಟುಕೊಂಡು ಸುಮ್ಮನಾಗುತ್ತಾನೆ. ಇನ್ನೊಂದು ದಿನ ಮಳೆ ಬರುತ್ತಾ ಇದೆ ಅಂತ ಗಡಿಬಿಡಿಯಲ್ಲಿ ಬಟ್ಟೆ ತೆಗೆಯಲು ಹೋದ ಅಪರ್ಣ ಒಳಗಡೆ ಓಡಿ ಬರುವಾಗ ಚಂದ್ರಶೇಖರ್ನಿಗೆ ಡಿಕ್ಕಿ ಹೊಡೆಯುತ್ತಾಳೆ. ಗೊತ್ತಿಲ್ಲದೆ ಅವಳನ್ನು ಒಮ್ಮೆ ಹಿಡಿದುಕೊಳ್ಳುತ್ತಾನೆ. ಆ ಸ್ಪರ್ಶದಿಂದ ಅಪರ್ಣಾಳಿಗೆ ಕೂಡ ಏನು ಮಾಡಬೇಕು ಅನ್ನುವುದನ್ನು ತಿಳಿಯದೆ ಒಂದು ಕ್ಷಣ ಹಾಗೆ ನಿಲ್ಲುತ್ತಾಳೆ. ತದನಂತರ ಅವಳು ಕೂಡ ಅವನ ಸ್ಪರ್ಶಕ್ಕೆ ಸೋತು ಹೋಗುತ್ತಾಳೆ. ಆಗ ಚಂದ್ರಶೇಖರ್ ಅವಳನ್ನು ಮುದ್ದಿಸುತ್ತಾ ಆ ಕಡೆ ಈ ಕಡೆ ವಾಲುತ್ತಾನೆ. ಆಗ ಅವಳು ಕೂಡ ಅವನಿಗೆ ಸಹಕರಿಸುತ್ತಾ ಪ್ರೀತಿಯಲ್ಲಿ ಮುಳುಗುತ್ತಾಳೆ. ಆಗ ಚಂದ್ರಶೇಖರ್ ಅವಳನ್ನು ಹಾಗೆ ಎತ್ತಿಕೊಂಡು ಬೆಡ್ರೂಮಿಗೆ ಹೋಗುತ್ತಾನೆ. ಅಲ್ಲಿ ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳಿಗೂ ಖುಷಿ ಕೊಡುತ್ತಾ ಅವನು ಖುಷಿ ಪಡುತ್ತಿದ್ದನು. ಹೀಗೆ ಅವರ ಎಲ್ಲವುಗಳನ್ನು ಅನುಭವಿಸುತ್ತಾರೆ. ಎಲ್ಲ ಮುಗಿದ ಮೇಲೆ ನಾವಿಬ್ಬರೂ ಎಂಥ ತಪ್ಪನ್ನು ಮಾಡಿಬಿಟ್ಟೆ, ಇಂತಹ ಸುಖಗಳನ್ನು ಬಿಟ್ಟು ನಾವು ದೂರ ದೂರ ಉಳಿದುಕೊಂಡಿದ್ದೇವೆ ಎಂದುಕೊಳ್ಳುತ್ತಾ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಿನಗೆ ನಾನು, ನನಗೆ ನೀನು ಎನ್ನುತ್ತಾ ಜೀವನವನ್ನು ಸಾಗಿಸುತ್ತಿದ್ದರು. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.